Hi, hello friends, welcome to my channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿದ್ರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ಬೆಳಗ್ಗೆಯಿಂದ ಕ್ಲಿಪ್ಸ್ನ ಆ್ಯಡ್ ಮಾಡಿರ್ತೀನಿ, ಯಾವ ರೀತಿ ನಾನು ಬೆಳಗ್ಗೆನೇ ಪೂಜೆನ ಮಾಡ್ಕೊಂಡಿದ್ದೀನಿ. 6:30ಗೆಲ್ಲ ನನ್ನ ಪೂಜೆ ಕಂಪ್ಲೀಟ್ ಆಯಿತು. ಇವಾಗ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ನ ಆ್ಯಡ್ ಮಾಡಿ ಇವಾಗ ಈವ್ನಿಂಗ್ನ ಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ ಈವ್ನಿಂಗ್ ವೀಡಿಯೋದಲ್ಲಿ. ಇವಾಗ ಸಿಂಪಲಾಗಿ ಈ ರೀತಿ ರೆಡಿ ಆಗಿದ್ದೀನಿ. ಸಿಂಪಲಾಗಿ ಈ ಥರ ಸ್ಯಾರಿ ವೇರ್ ಮಾಡಿದ್ದೀನಿ. ಯಾಕಂದರೆ ಅರ್ಶಿನ ಕುಂಕುಮಕ್ಕೆ ಹೋಗಬೇಕು, ಅರ್ಶಿನ ಕುಂಕುಮ ಕರಿಬೇಕಲ್ವ, ಹಾಗಾಗಿ ನಾನು ತುಂಬ ಸಿಂಪಲಾಗಿ ನಾನು ಪೂಜೆನ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಅಂತ ನೋಡ್ಕೊಂಡು ಬನ್ನಿ. ಇವಾಗ ಈಗ ಬೆಳಿಗ್ಗೆ 6:30 ಆಗಿದೆ. ಎಲ್ಲ ಕೆಲಸನೂ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. 4 ಗಂಟೆಗೆ ಎದ್ದೆ ನಾನು. ಬಾಗಿಲೆಲ್ಲ ಕ್ಲೀನಾಗಿ ವಾಶ್, ಕ್ಲೀನಾಗಿ ತೊಳೆದು ಕಳ್ಸಿದ ರಂಗೋಲಿನ ಈ ರೀತಿ ಹಾಕ್ಕೊಂಡಿದ್ದೀನಿ. ಇನ್ನೂ ಕತ್ತಲೆ ಕೂಡ ಆಗಿಲ್ಲ. ಅಷ್ಟರಲ್ಲಿ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆನೂ ಕೂಡ ಮುಗಿಸ್ಕೊತಾ ಇದ್ದೀನಿ. ಮುಗಿಸ್ಕೊಂಬಿಟ್ಟಿದ್ದೀನಿ ಈಗಾಗಲೇ. 6:30, 6:30, 6:45ಲ್ಲಿ ಪೂಜೆನ ಮಾಡ್ಕೊತಾ ಇರೋದು. 6:45ರಿಂದ ನಮಗೆ 7 ಗಂಟೆ, 7, 8 ಗಂಟೆವರೆಗೂ ಮುಹೂರ್ತ ಇದೆ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಅವ್ರು ನೋಡಿದ್ದಾರೆ ಯಾವ ಟೈಮಿಂಗ್ಸ್ ಸರಿಯಾಗಿದೆ ಅಂತೇಳಿ. ಈಗ ಪೂಜೆನೂ ಕೂಡ ಮಾಡ್ಕೊಂಬಿಟ್ಟೆ. ಆ ಕರೆಕ್ಟ್ ಟೈಮಲ್ಲಿ ಪೂಜೆನ ಮಾಡಿಕೊಂಡ್ರೆ ಕಲಶನ ಇಟ್ಟು ಒಳ್ಳೆಯದಾಗುತ್ತೆ ಅಂತೇಳಿ ನಾನು ತುಂಬಾ ಸರಳವಾಗಿ, ತುಂಬ ಸಿಂಪಲಾಗಿ ಈ ರೀತಿ ಬ್ಲೌಸ್ ಪೀಸ್ನ ಕಲಶಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಮನೀಶ್ ಕೂಡ ಎದ್ದ, 7:30 ಆಗಿದೆ. ಅವನಿಗೊಂದು ಸ್ವಲ್ಪ ಹಾಲು ಕುಡಿಸಿ ಕೂರಿಸಿದ್ದೀನಿ. ಈಗ ಹೋಗ್ಬಿಟ್ಟು ಅಡುಗೆ ಕೂಡ ಮಾಡ್ಕೊಂಬಿಡ್ತೀನಿ. ಹಿಂದೆಲೇ ಪೂಜೆ ಆಗಿರೋದ್ರಿಂದ ತುಂಬ ಪಾಸಿಟಿವ್ ವೈಬ್ಸ್ ಇದೆ ಮನೆ ಒಳಗಡೆ. ತುಂಬ ಸಿಂಪಲ್ ಆಗಾದರೂ ನಾವು ದೇವಿನ ಕೂರಿಸ್ಬೇಕು ಅಂತ ಅನಿಸುತ್ತೆ. ತುಂಬಾ ಖುಷಿಯಾಗಿದೆ ನನಗೆ ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಲ್ಲ. ಮುಂದಿನ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋಣ. ಸದ್ಯಕ್ಕೆ ಇಷ್ಟ ಆಗಿದೆ ನನ್ನ ಕೈಲಿ ಅಂಥೇಳಿ ನನ್ನ ಮನಸ್ಸಿಗೆ ನಾನೇ ತೃಪ್ತಿಯಾಗಿದೆ. ಮನಸ್ಸು ತುಂಬ ಸಂತೋಷವಾಗಿದೆ. ಅವ್ನು ಟಿವಿ ನೋಡ್ತಾ ಇದ್ದಾನೆ. ನೆಕ್ಸ್ಟು ಅಡುಗೆನ ಮಾಡ್ಕೊತಾ ಇದ್ದೀನಿ. ಅಡುಗೆ ಮಾಡಿಬಿಟ್ಟಿದ್ದೀನಿ. 10 ಓ ಕ್ಲಾಕ್ ಒಳಗಡೆನೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೊಬಿಟ್ಟೆ. ಸಿಂಪಲಾಗಿ ಶಾವಿಗೆ ಪಾಯಸ, ಈ ರೀತಿ ಪಾಯಸ, ಕಡಲೆಕಾಳಿಗೂ ಸಾಂಬಾರು ಮಾಡ್ಕೊಂಡಿದ್ದೀನಿ. ಪಾಯಸ, ಕಡಲೆಕಾಳು ಸಾರು. ನಾನು ಸ್ವಲ್ಪ ರೈಸ್ ಬಾತ್ನ ಮಾಡಿದ್ದೀನಿ ಅವರೆಕಾಳು ಹಾಕಿ ಬೆಳಗಿನ ತಿಂಡಿಗೆ. ಬೇಗ ಬೇಗ ನಾನು ಅಡುಗೆನೂ ಫಿನಿಷ್ ಮಾಡಿಕೊಂಡು ಪೂಜೆಗಡೆ ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು 10 ಓ ಕ್ಲಾಕ್ ಅಷ್ಟರೊಳಗಡೆ ಎಲ್ಲ ಕೆಲಸ ಮುಗಿಸಿದೆ. ಏನು ಸಂಜೆವರೆಗೂ ಫ್ರೀಯಾಗಿರ್ಬೋದು. ಹಿನ್ನೆಲೆನೇ ನಾನು ಒಬ್ಬಟ್ಟು ಮಾಡೋಕ್ಕೆ ಹೋಗಿಲ್ಲ, ಯಾರೂ ತಿನ್ನೋದಿಲ್ಲ, ನಮ್ಮ ಮನೆಯವ್ರು ಇಲ್ಲ ಅಂತೇಳಿ ಮಾಡಿಲ್ಲ. ತಿಂಡಿನ ಮಾಡ್ಕೊತಾ ಇದ್ದೀನಿ ಈಗ. ಈ ಸ್ಯಾರಿ ಬಂದು ನಾನು ಇಲ್ಲೇ ಬೈ ಮಾಡಿದ್ದು. ಇದು ಕರಣಲ್ಲಿ ತೊಗೊಂಡಂಥ ಸ್ಯಾರಿ. 2000 ರುಪೀಸ್ ಆಯಿತು ಈ ಸ್ಯಾರಿಗೆ. ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಕಂಫರ್ಟಬಲ್ ಆಗಿದೆ. ಈ ಸ್ಯಾರಿ ಹೇಗಿದೆ ಅಂತೇಳಿ ನೋಡಿ. ಮೆರೂನ್ ಕಲರ್ ಸ್ಯಾರಿ ಇದು. ಮೆರೂನ್ ಕಲರ್ ನಂಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತೇಳಿ ನಾನು ಈ ಸ್ಯಾರಿನ ಬೈ ಮಾಡಿದ್ದೀನಿ. ನಿಮ್ಮ ಮನೇಲಿ ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ, ಇವಾಗ ದೀಪ ಹಚ್ಚೋಣ. ಈಗ ಟೈಮ್ ಬಂದು 5 ಓ ಕ್ಲಾಕ್ ಆಗಿದೆ. ಸಂಜೆ ದೀಪ ಹಚ್ಬಿಟ್ಟು ಎಲ್ಲರ ಮನೆಗೂ ಅರ್ಶಿನ ಕುಂಕುಮ ತೊಗೊಂಡು ಎಲ್ಲರನ್ನೂ ನಮ್ಮ ಮನೆಗೆ ಕರೆದು ಅರ್ಶಿನ ಕುಂಕುಮ ಕೂಡ ನಾವು ಮುತ್ತೈದರಿಗೆ ಅಂತ ಹೇಳೋಣ. ನಮ್ಮ ಹತ್ರ ಏನಿದೆಯೋ ಅದರಲ್ಲಿ ನಾವು ಪೂಜೆ ಮಾಡಬೇಕು.
ಯಾವುದು ನಮ್ಮ ದೇವಿ ಲಕ್ಷ್ಮೀ ದೇವಿ ಬಡವ್ರ ಮನೆಗೂ ಒಲಿತಾರೆ, ಶ್ರೀಮಂತರ ಮನೆಗೂ ಒಲಿತಾರೆ. ಹೀಗೇನೆ ಮಾಡಬೇಕು ಹಾಗೇನೆ ಮಾಡಬೇಕು ಅಂತಿಲ್ಲ. ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು. ನಮ್ಮ ಕೈಲಾದಷ್ಟು ನಾವು ಮಾಡಬೇಕು. ಹಾಗಂತೇಳಿ ಸಾಲ ಪಾಲ ಮಾಡಿಕೊಂಡು ಗ್ರ್ಯಾಂಡಾಗೆಲ್ಲ ಮಾಡೋದಕ್ಕಿಂತ ನಮ್ಮ ಹತ್ರ ಏನಿದೆಯೋ ಅದರಲ್ಲಿ ಪೂಜೆ ಮಾಡೋಣ ಅಂತ ಹೇಳ್ತೀನಿ. ನಾನು ಅದೇ ರೀತಿಯೇ ದೇವ್ರನ್ನ ನಂಬಿರೋದು. ನನ್ನ ಕೈಲಾದಷ್ಟು ನನ್ನ ಪೂಜೆ ಮಾಡಿದ್ದೀನಿ. ನನ್ನ ಪಾಪು ಚಿಕ್ಕವರಿರೋದ್ರಿಂದ ನಾನು ಹಾಲಲ್ಲೆಲ್ಲ ಕೂರ್ಸೋಕೆ ಹೋಗಿಲ್ಲ ದೇವ್ರನ್ನ. ದೇವ್ರ ಮನೇಲೇ ಕಳಶನ ಇಕ್ಕಿ ಸಿಂಪಲಾಗಿ ಒಂದು ಕಳಶನ ಇಕ್ಕಿ ಪೂಜೆ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ಯಾರ ಮನೆ ದೇವ್ರನ್ನೂ ಆಡ್ಕೊಳ್ಳೋಕೆ ಹೋಗ್ಬಾರ್ದು ನಾವು. ಎಲ್ಲರ ಮನೇಲೂ ದೇವರು ಅವ್ರವ್ರಿಗೆ ಅನುಕೂಲವಾಗಿ ಪೂಜೆಗಳು ಮಾಡ್ತಾರೆ. ನಾನು ಅದೇ ಥರ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಬನ್ನಿ ಹೋಗೋಣ, ಈಗ ದೀಪ ಹಚ್ಚೋಣ. ಇದು ನಮ್ಮ ಓನರ್ ಮನೆ ಆಂಟಿ ಎಲ್ಲ ಊಟನ ಕೊಟ್ಟು ಕಳಿಸಿದ್ದಾರೆ. ಅವರು ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಅವ್ರ ಮನೇಲೂ ತೋರಿಸ್ತೀನಿ ಯಾವ ರೀತಿ ದೇವ್ರನ್ನ ಕೂರಿಸಿದ್ದಾರೆ ಅಂತೇಳಿ. ಮುಂದಿನ ವರ್ಷ ದೇವರು ನಮಗೂ ಇದು ಮಾಡಿದ್ರೆ. ನನ್ನ ಮಗನಿಗೆ ಜೀರಿಗೆ ನೀರನ್ನ ಕುಡಿಸ್ತಾ ಇದ್ದೀನಿ. ಯಾಕೋ ತುಂಬಾ ಸ್ವಲ್ಪ ಹೊಟ್ಟೆ ಕಟ್ಟಿರೋ ರೀತಿ ಇದೆ ಅವನಿಗೆ. ಹಾಗಾಗಿ ಜೀರಿಗೆನ ಕಾಯಿಸಿ ಈ ರೀತಿ ಜೀರಿಗೆ ನೀರನ್ನ ಬಿಸಿ ಬಿಸಿಯಾಗಿ ಕುಡಿಸಿದ್ರೆ ಮಗುಗೆ ಹೊಟ್ಟೆ ಕಟ್ಟಿರೋದೆಲ್ಲ ರಿಲೀಫ್ ಆಗುತ್ತೆ. ಇದು ಪಾಪುಗೆ ಕಿಚಡಿಯನ್ನು ಮಾಡಿದ್ದೆ. ಈ ರೀತಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಸಿಂಕೆಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ನಮ್ಮದು ಶಿಂಕ್ ಹತ್ರನೇ ಇರೋದ್ರಿಂದ ದೇವ್ರ ಮನೇಲಿ ಇವತ್ತು ಯಾವುದೇ ಪಾತ್ರೆಗಳು ಯಾವುದು ವಾಶ್ ಮಾಡ್ಕೊಂಡಿಲ್ಲ. ಈ ರೀತಿ ನಾನು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಬನ್ನಿ ಪೂಜೆ ಮಾಡ್ಕೊಂಡು ಮಾತಾಡೋಣ. ಮನೀಶ್ ಅಂತೇಳಿ ಇವ್ನು ನನ್ನ ಮಗ. ಈಗ 1 ವರ್ಷ 2 ತಿಂಗಳು. ಇವಳು ನನ್ನ ಮಗಳು. ಹಾಯ್ ಹಾಯ್. ಇವಳು ಲಿತಿಕ್ಷಾ. ಇವಳು ಭಾಳ ತೀಟೆ, ಇವನು ಭಾಳ ತೀಟೆ. ಈ ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡೋದು ಭಾಳ ಕಷ್ಟ. ನೋಡಿ ಎಷ್ಟು ಅಳ್ತಾನೆ. ಪೂಜೆ ಮಾಡೋಣ ಅಂತ ಹೋದರೆ ಅಳ್ತಾ ಇದ್ದಾನೆ. ಅದಕ್ಕೆ ಸ್ವಲ್ಪ ಬಿಸಿ ಬಿಸಿಯಾಗಿ ಜೀರಿಗೆ ನೀರು ಕುಡಿಸೋಣ ಅಂತೇಳಿ ಕುಡಿಸ್ತಾ ಇದ್ದೀನಿ. ಅಯ್ಯಪ್ಪ, ಪೂಜೆನೂ ಮಾಡೋಕ್ಕೆ ಬಿಡೋದಿಲ್ಲ, ಏನು ಕೆಲಸ ಮಾಡ್ಕೊಳ್ಳೋದಕ್ಕೂ ಬಿಡೋದಿಲ್ಲ. ಹಿಂದೆನೇ ಇರ್ತಾರೆ ಎರಡು ಮಕ್ಕಳು. ಫಸ್ಟು ಸ್ವಲ್ಪ ಬಿಸಿ ಬಿಸಿಯಾಗಿ ಜೀರಿಗೆ ನೀರು ಕುಡಿಸೋಣ. ಸ್ವಲ್ಪ ಅವ್ನಿಗೆ ಯಾಕೋ ಸ್ವಲ್ಪ ಇದು ಮಾಡ್ತಾನೆ, ಅಳ್ತಾ ಇದ್ದಾನೆ, ಹೊಟ್ಟೆ ಗಿಟ್ಟೆ ನೋವು ಇರ್ಬೋದು ಅಂತೇಳಿ ಸ್ವಲ್ಪ ಬಿಸಿ ಬಿಸಿಯಾಗಿ ನೀರು ಕುಡಿಸಿದ್ರೆ ಈ ಥರ ಜೀರಿಗೆ ನೀರಲ್ಲಿ ಚೆನ್ನಾಗಾಗುತ್ತೆ. ಇವಾಗ ಆಯಿತು, ಅವ್ನು ಕುಡಿಸಿದ್ದಾಯಿತು. ವಾಕರ್ಗೆ ಹಾಕ್ಬಿಟ್ಟಿದ್ದೀನಿ. ನಾನು ಪೂಜೆ ಮಾಡ್ಕೊಳ್ಳೋಣ ಅಂತ ಪೂಜೆ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗೂ ಮಂತ್ರ ಹೇಳಿ ಫುಲ್ ಫೀಲ್ ಆಗಿಲ್ಲ. ಸ್ವಲ್ಪ ಕೆಲವೊಂದು ಮಂತ್ರಗಳನ್ನ ಕಲ್ತ್ಕೊಂಡಿದ್ದೀನಿ. ಮಂತ್ರಗಳನ್ನ ಹೇಳಿ ಪಾಸಿಟಿವ್ ಅನಿಸುತ್ತೆ ಪೂಜೆ ಮಾಡೋದ್ರಿಂದ. ಹಾಗಾಗಿ ನಾನು ಕೆಲವೊಂದು ಲಕ್ಷ್ಮೀ ಮಂತ್ರಗಳನ್ನ ಕಲ್ತಿದ್ದೀನಿ, ಶ್ರೀಕೃಷ್ಣನ ಮಂತ್ರ ಕಲ್ತಿದ್ದೀನಿ, ಎಲ್ಲ ದೇವ್ರದ್ದು ಸ್ವಲ್ಪ ಸ್ವಲ್ಪ ಮಂತ್ರಗಳನ್ನ ಕಲ್ತ್ಕೊಂಡು ನಿಧಾನಕ್ಕೆ ಪೂಜೆ ಮಾಡ್ಕೊತಾ ಇದ್ದೀನಿ. ನಿಂತ್ಕೊಂಡು ಪೂಜೆ ಮಾಡೋದ್ರಿಂದ ಸ್ವಲ್ಪ ನನಗೆ ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಕುತ್ಕೊಂಡು ಸ್ವಲ್ಪ ತುಂಬ ಹೊತ್ತು ಒಂದು ಟೈಮಿಂಗ್ಸ್ ಬೇಕಲ್ವ, ನಿರಾಳವಾಗಿ ಪೂಜೆ ಮಾಡೋಣ ಅಂತೇಳಿ ಕೆಳಗಡೆ ಎಲ್ಲ ಹಣ್ಣು ಹಂಪಲು ಇಟ್ಟಿರೋದ್ರಿಂದ ಈ ರೀತಿ ಕುತ್ಕೊಂಡು ಪೂಜೆ ಮಾಡ್ಕೊತಾ ಇದ್ದೀನಿ. ಮಂತ್ರಗಳನ್ನ ಹೇಳ್ಕೊಂಡು ನಿಧಾನಕ್ಕೆ ಪೂಜೆ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ಎಷ್ಟು ರಿಲೀಫ್ ಸಿಗುತ್ತೆ ಅಲ್ವಾ. ನಾನು ಈ ರೀತಿ ಈ ವರ್ಷ ಈ ರೀತಿ ಸಿಂಪಲಾಗಿ ತುಂಬ ಸಾಧಾರಣವಾಗಿ ಸರಳವಾಗಿ ಮಾಡ್ಕೊಂಡಿದ್ದೀನಿ. ಮುಂದಿನ ವರ್ಷ ನಾನು ಸೀರೆನ ಉಡಿಸಿ ದೇವ್ರಿಗೆ ಹಾಲೆಲ್ಲ ಇಟ್ಟು ಪೂಜೆ ಮಾಡ್ತೀನಿ. ಆವಾಗ ಸ್ವಲ್ಪ ದೀಪಲೆ ಕಂಬನ ಮಕ್ವಾಡನೆಲ್ಲ ತೊಗೊಂಡು ಬಂದು ಪೂಜೆ ಮಾಡ್ತೀನಿ. ಈ ವರ್ಷ ಇಷ್ಟು ಮಾತ್ರ ಮಾಡಲಿಕ್ಕಾಗಿದೆ. ನನ್ನ ಪಾಪು ಕೈ ಬಿಡೋದಿಲ್ವಲ್ಲ, ಹಾಗಾಗಿ ಅಂತೂ ಪೂಜೆ ಎಲ್ಲ ಮಾಡಿಕೊಂಡು ತುಂಬ ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ರನ್ ಆಗಬೇಕು, ನನ್ನ ಹಸ್ಬೆಂಡ್ಗೂ ಚೆನ್ನಾಗಿ ದುಡಿಮೆ ಬರಬೇಕು, ನನ್ನ ಮಕ್ಳಿಗೂ ಆರೋಗ್ಯ ಆಯುಷ್ಯ ಕೊಡಪ್ಪ, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಪ್ಪ. ಮೊದಲನೇದೇ ನನ್ನ ಬೇಡಿಕೆನೇ ನನ್ನ ಮಕ್ಕಳು, ಅನಂತರ ನಮ್ಮ ಜೀವನಕ್ಕೆ ಬೇಕಾಗಿರುವಂಥ ದುಡಿಮೆ ಅಷ್ಟೇ. ಚೆನ್ನಾಗಿ ಕಾಪಾಡಪ್ಪ ನನ್ನ ತವ್ರ ಮನೆಯೂ, ನನ್ನ ಗಂಡನ ಮನೆಯವ್ರಿಗೂ ಒಳ್ಳೇದಾಗಲಿ, ನನ್ನ ತವ್ರ ಮನೆಗೂ ಒಳ್ಳೇದಾಗಲಿ. ಯಾರನ್ನೂ ದ್ವೇಷ ಮಾಡೋದು ಬೇಡ, ಎಲ್ಲರೂ ಪ್ರೀತಿಯಿಂದ ನೋಡೋಣ. ಮುಂಚೆ ಎಲ್ಲ ನಾನು ಸ್ವಲ್ಪ ಎಲ್ಲರನ್ನ ಕಂಡ್ರೆ ಆಗ್ತಿರ್ಲಿಲ್ಲ, ಮೋಸ ಆಗಿದೆ ಅಂತೆಲ್ಲ ತುಂಬಾ ಜಗಳ ಮಾಡ್ತಿದ್ದೆ. ಈಗ ಯಾರ ಬಗ್ಗೆನೂ ನಾನು ತಲೆ ಕೆಡಿಸ್ಕೊಳ್ದೆ ನನ್ನ ಜೀವನನ ನಾನೇ ಕಟ್ಕೊತಾ ಇದ್ದೀನಿ. ಕೊನೆಗೆ ನಾನು ಮಂಗಳಾರತಿ ತೊಗೊಂಡು ಕೈ ಮುಗಿದು ಕೊನೆಯದಾಗಿ ಒಂದು ಮಂತ್ರನ ಹೇಳಿ, ಅಷ್ಟಲಕ್ಷ್ಮಿ ದೀಪ ಇಟ್ಕೊಂಡಿರೋದ್ರಿಂದ ಮಂತ್ರ ಜಪಿಸೇ ಜಪಿಸ್ತೀನಿ.
ನೋಡಿ, ಇಲ್ಲಿ ಬಂದು ದೇವ್ರ ಮನೆ ಹತ್ರ ಏನೋ ಕೇಳ್ಕೊಂತವನೆ. ಕೇಳ್ಕೊಮ್ಮ ಮಾಮಿ ಮಾಡಮ್ಮ. ಚಾಮಿ ಬೇಡ, ಬಿದ್ದೋಗ್ತೀವಿ ಆಕರಲಿ.
ಮಳೆ ಬರ್ತಿದೆ ಅಂತ ನೋಡ್ತಾ ಇದ್ದೀನಿ. ಆ ಮಳೆ ತುಂಬ ಚೆನ್ನಾಗಿ ಜೋರಾಗಿ ಬರ್ತಾ ಇದೆ.
5:30 ಟೈಮು ಇವಾಗ. ನಾವು ಕರಿಯೋಕ್ಕಾಗಲ್ಲ, ಅವ್ರು ಬಂದು ಹೋಗೋಕ್ಕಾಗಲ್ಲ, ಆ ಥರ ಮಳೆ ಬರ್ತಾಯಿದೆ. ನೋಡೋಣ, ಮಳೆ ಏನಾದರೂ ನಿಂತ ಮೇಲೆ ಹೋಗಿ ಕರಿಯೋದು, ಅರ್ಶಿನ ಕುಂಕುಮ ತೊಗೊಳೋದೆಲ್ಲ ಸ್ಟಾರ್ಟ್ ಆಗುತ್ತೆ. ಎಲ್ಲ ಹೆಣ್ಮಕ್ಳು ಅವ್ರಿಗೆ ಗೊತ್ತಿರೋಂಥ ಫ್ರೆಂಡ್ಸ್ಗಳ ಮನೆಗೆ, ಅಕ್ಕಪಕ್ಕದ ಮನೆಯವ್ರಿಗೆ ಎಲ್ಲ ಕಡೆ ಹೋಗಿ ಅರ್ಶಿನ ಕುಂಕುಮ ತಗೊಳ್ಳೋದು ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎಲ್ಲರೂ ಮಾಡ್ತೀವಲ್ವ. ನೋಡಿದ್ರೆ ಮಳೆ ಹಿಡ್ಕೊಬಿಟ್ಟಿದೆ. ನೋಡೋಣ ಈಗ 5:30ರಿಂದ ಎಷ್ಟೊತ್ತಿಗೆ ನಿಲ್ಲುತ್ತೋ ನೋಡೋಣ. ಬನ್ನಿ ಹೋಗೋಣ. ಈ ದೊಡ್ಡವ್ರು ಹೇಳ್ತಾರೆ, ಈ ಚಿಕ್ಕ ಚಿಕ್ಕ ಮಕ್ಕಳು ದೊಡ್ಡ ಮಗು ಜೊತೆ ಚಿಕ್ಕ ಮಗು ಬೆಳ್ಕೊಬಿಡುತ್ತೆ, ಏನು ಸಮಸ್ಯೆ ಇಲ್ಲ ಅಂತ. ನಮ್ಮಂಥ ಸಿಂಗಲ್ ಪೇರೆಂಟ್ಸ್ಗೆ ಗೊತ್ತಾಗುತ್ತೆ, ಈ ಮಗುನೂ ನೋಡಿಕೊಂಡು ಆ ದೊಡ್ಡ ಮಗುನೂ ನೋಡಿಕೊಂಡು ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ ಅಲ್ವಾ. ನನಗಂತೂ ಎಲ್ಲರೂ ಇದೇ ಥರನೇ ಎರಡೆರಡು ಮಕ್ಕಳನ್ನ ಸಾಕೋದಕ್ಕೆ ಭಾಳ ಕಷ್ಟಪಟ್ಟಿರ್ತಾರಲ್ಲಪ್ಪ, ನಾನು ಒಬ್ಬಳೇನಾ ಅಂತ ಅನಿಸುತ್ತೆ ನನಗೂ ಆಗ ಅವಾಗವಾಗನು. ಏನು ಮಾಡೋಕ್ಕಾಗಲ್ಲ, ಎರಡು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು ಇರಬೇಕಲ್ಲ, ಆಲ್ಮೋಸ್ಟ್ ಎರಡೆರಡು ಮಕ್ಳು ಇರಬೇಕು, ಒಬ್ಬೊಬ್ಬರೇ ಇರೋದಕ್ಕೆ ಆಗೋದಿಲ್ಲ ಅಂತೇಳಿ ನಮ್ಮ ಹಿರಿಯರು ಹೇಳೋದು. ಅದು ಭಾಳ ಕಷ್ಟ ಸಿಂಗಲ್ ಪೇರೆಂಟ್ಸ್ಗೆ. ಯಾರಾದರೂ ದೊಡ್ಡವರು ವಯಸ್ಸಾಗಿರೋರು ಮನೇಲಿದ್ದರೆ ಕೈಲಿ ಕೊಟ್ಬಿಟ್ಟು ನಾವು ಸ್ವಲ್ಪ ರೆಸ್ಟ್ ಮಾಡ್ಬೋದು. ತಲೆನೋವು ಗಿಲೆನೋವು ಅಂತೆಲ್ಲ ಇದ್ದಾಗ ನಿಜವಾಗ್ಲೂ ಈ ಥರ ಇವನಂತೂ ನಿದ್ದೆನೇ ಮಾಡಲ್ಲ. ಹೇಳ್ಬೇಕಂದ್ರೆ ನಾನು ಹಗ್ಲೊತ್ತು ರೆಸ್ಟೇ ಮಾಡಲ್ಲ, ಏನಿದ್ರು ನೈಟ್ ಅಷ್ಟೇ. ಹಗ್ಲೊತ್ತು ಒಂಚೂರು ರೆಸ್ಟ್ ಮಾಡೋಕ್ಕಾಗಲ್ಲ, ಮನೇಲಿ ಕೆಲಸ, ಇವನು ಎದ್ದೇ ಇರ್ತಾನೆ, ಹಗಲೆಲ್ಲ ನಿದ್ದೆ ಮಾಡಲ್ಲ ಇವನು. Just half an hour ಅಷ್ಟೇ ಮಲ್ಕೊತಾನೆ, ಬೆಳಗ್ಗೆ ಮತ್ತು ಮಧ್ಯಾಹ್ನ ಅಷ್ಟೇ ಅಷ್ಟೇ. ಈ ಎರಡು ಮಕ್ಕಳನ್ನ ಸಾಕೋದು ಭಾಳ ಕಷ್ಟ. ಯಾರಾದರೂ ಒಬ್ಬರು ವಯಸ್ಸಾಗಿರೋರು ಇದ್ದಿದ್ರೆ ನಮ್ಮ ಜೊತೆ ಚೆನ್ನಾಗಿರ್ತಿತ್ತು. ಅಪ್ಪ ಅಮ್ಮನ ಮನೇನೂ ಪಕ್ಕದಲ್ಲಿ ಇದ್ದಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರ್ತಿತ್ತಪ್ಪ ಅಂತ ಅನಿಸುತ್ತೆ ನನಗೆ. ಏನು ಮಾಡೋದು, ಏನು ಮಾಡೋದಕ್ಕಾಗೋದಿಲ್ಲ. ಸಿಂಗಲ್ ಪೇರೆಂಟ್ಸಾಗಿ ಮಕ್ಕಳನ್ನ ಸಾಕೊಳ್ಳೋದು ಭಾಳ ಕಷ್ಟ ಅಲ್ವಾ. ನೋಡೋಣ, ಈಗ ಮಳೆ ನಿಲ್ಲಿ ಹೋಗೋಣ, ಅರ್ಶಿನ ಕುಂಕುಮ ತೊಗೊಂಡು ಬರೋಣ. ನಮ್ಮ ಮನೆಗೆಲ್ಲ ಬರೋಗೆಲ್ಲ ಅರ್ಶಿನ ಕುಂಕುಮ ಕೊಡೋಣ.
ನಿಮಗೊಂದು ಇವಾಗ ಒಂದು ಬ್ಲೌಸ್ ಪೀಸ್ನ ತೋರಿಸ್ತೀನಿ. ಮೊನ್ನೆ ಹ್ಯಾರಿಯರ್ ಬ್ಲೌಸ್ನ ತೋರಿಸಿದ್ದೆ, ಯಾವ ರೀತಿ ಇದೆ ಅಂತ ಹೇಳಿದ್ದೆ. ನಾನೀಗ ಒಂದು 3 ಬ್ಲೌಸ್ ಪೀಸ್ನ ಸ್ಟಿಚ್ ಮಾಡಿದ್ದೀನಿ ಸದ್ಯಕ್ಕೆ ಇವಾಗ. ಯಾಕಂದರೆ ಬ್ಲೌಸ್ ಪೀಸು ತೊಗೊಂಡು ಸ್ಟಿಚ್ ಮಾಡಿಸೋದು ಎಲ್ಲನೂ ಒಂದೇ ಸಾರಿ ಬೇಡ, ಒಂದು 3 3 ಹೊಲ್ಸ್ಕೊಳ್ಳೋಣ ಅಂತೇಳಿ ಇವಾಗ 3 ಹೊಲ್ಸ್ಕೊಂಡಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ನೋಡೋಣ. ನಾನು ತುಂಬಾ ಚೆನ್ನಾಗಿ ವರ್ಕ್ ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ ಯಾವ ರೀತಿ ಹೊಲ್ದಿದ್ದಾರೆ. ಜಸ್ಟ್ 700 ಅಷ್ಟೇ ಇದು ಬ್ಲೌಸ್ ನಾನು ತೊಗೊಂಡಿರೋದು. ನಿಜವಾಗ್ಲೂ ಯಾರಾದರೂ ನೋಡಿದ್ರೆ 4,000 to 5,000 ಅನ್ನಲ್ವಾ? ನೋಡಿ ನೋಡಿ ಎಷ್ಟು ವರ್ಕಾಗಿ ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ನನ್ನ ಪಿಂಕ್ ಕಲರ್ ಸ್ಯಾರಿಗಳಿಗೆ ಮ್ಯಾಚ್ ಮಾಡಬೇಕಂತೇಳಿ ಬ್ಲೌಸ್ನ ತರಿಸ್ಕೊಂಡಿದ್ದು ಹ್ಯಾರಿ ವರ್ಕ್ನ. ಇವಾಗ ಈ ರೀತಿ ಬಂದಿದೆ, ತುಂಬಾ ಚೆನ್ನಾಗಿ ಕಾಣ್ತಿದೆ. ವೇರ್ ಮಾಡೋದು ತುಂಬ ಚೆನ್ನಾಗಿ ಕಾಣ್ತಿದೆ. ನನ್ನ ಸೀರೆಗಳಿಗೆಲ್ಲ ಆಲ್ಮೋಸ್ಟು ರೇಷ್ಮೆ ಸೀರೆಗಳು ಸ್ವಲ್ಪ ಪಿಂಕ್ ಇದೆ ರೇಷ್ಮೆ ಸೀರೆಗೆ, ಅದಕ್ಕಾಗಿ ಇದನ್ನು ತರಿಸ್ಕೊಂಡಿದ್ದೀನಿ. ನೆಕ್ಸ್ಟು ಇದನ್ನು ಅಷ್ಟೇ, ಇದು ನನ್ನ ರೇಷ್ಮೆ ಸೀರೆಗೆ ತೊಗೊಂಡಿದ್ದು ಈ ಕಲರು ಕೂಡ. ಹ್ಯಾರಿ ವರ್ಕ್ ನಿಜವಾಗ್ಲೂ ಇಷ್ಟು ಕಮ್ಮಿ ಬೆಲೆಗೆ ನಮ್ಗೆ ಆರಿ ವರ್ಕ್ ಸಿಗ್ತಾ ಇದೆ ಅಂದರೆ ಭಾಳ ಖುಷಿಯಾಗುತ್ತೆ. ನನ್ನ ಮದುವೆಲೂ ಕೂಡ ಆರಿ ವರ್ಕು ಒಂದೊಂದು ಬ್ಲೌಸ್ಗೆ ನಾನು ನನ್ನ ರಿಸೆಪ್ಷನ್ ಸ್ಯಾರಿ ಬ್ಲೌಸ್ಗೆ 5,000 ಕೊಟ್ಟಿದ್ದೀನಿ. 4,000 ರಿಂದ 5,000 ಆಗಿದೆ ಸ್ಟಿಚ್ ಎಲ್ಲ ಸೇರಿ. ನೋಡಿ, ಇದು ಬರೀ ನನ್ನ 1,100 ಅಷ್ಟೇ. ಇದು 1,100ಗೆಲ್ಲ 1,100 1,200 ಬ್ಲೌಸ್ ಮುಗ್ದೋಗಿದೆ. ಇದು ಬಂದು 1,000, ಇದು ವರ್ಕ್ ಬ್ಲೌಸು 1,000 ಇದೆ, ಸಮಥಿಂಗ್ 1,000 ಇದು. ಇದು ಸ್ಟಿಚಿಂಗ್ ಒಂದು 400 ಕೊಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹ್ಯಾರಿ ವರ್ಕು. ನಿಜ ಎಲ್ಲ ಇವಾಗ ಫಂಕ್ಷನ್ಗೆಲ್ಲ ಹಾಕ್ಕೊಂಡೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು 1 ಮೀಟರ್ ಇದೆ. ನಾನು ಎಕ್ಸ್ಟ್ರಾ ಯಾವುದೇ ಬ್ಲೌಸ್ ಬೇರೆನೇ ಎಕ್ಸ್ಟ್ರಾ ಪೀಸ್ನ ಆ್ಯಡ್ ಮಾಡಿಸಿಲ್ಲ, ಯಾಕಂದರೆ ನಾನಿರೋಂಥ ಸೈಜ್ಗೆ ಕರೆಕ್ಟಾಗಿ ಹೊಲ್ದಿದ್ದಾರೆ. ಒಳಗಡೆ ತುಂಬಾ ಪೀಸ್ ಇದೆ ನೋಡಿ. ಈ ಥರ ಖರ್ಚು ಜಾಸ್ತಿ ಇದೆ ನೋಡಿ. ಖರ್ಚೆಲ್ಲ ಇಟ್ಟು ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ನಾನು ಯಾವಾಗೂ ಹೊಲ್ಸೋದು ಇವ್ರ ಹತ್ರನೇ, ತುಂಬಾ ಚೆನ್ನಾಗಿ ಹೊಲ್ಕೊಡ್ತಾರೆ ನನಗೆ. ಹಾಗಾಗಿ ಒಂದು 8 ವರ್ಷದಿಂದ ಬ್ಲೌಸ್ ನಾನು ಎಲ್ಲೂ ಕೊಡೋದಿಲ್ಲ, ತುಂಬ ಚೆನ್ನಾಗಿ ಹೊಲ್ಕೊಡೋದ್ರಿಂದ ನಾನು ಬೇರೆ ಕಡೆ ಕೊಟ್ಟು ನೋಡಿದ್ದೀನಿ, ನನಗೆ ಯಾಕೋ ಈ ರೀತಿ ಲೂಸ್ ಎಲ್ಲ ಆಗ್ಬಿಡುತ್ತೆ, ಚೆನ್ನಾಗಿ ಸ್ಟಿಚ್ ಮಾಡಿಕೊಡೋದಿಲ್ಲ. ಹಾಗಾಗಿ ಇವ್ರ ಹತ್ರನೇ ಹೊಲ್ಸ್ಕೊತಾ ಇದ್ದೀನಿ ಒಂದು 8 ವರ್ಷದಿಂದ ನಾನು. ನೆಕ್ಸ್ಟು ರೆಡ್ ಕಲರ್ ತೋರಿಸ್ಬಿಡ್ತೀನಿ ನೋಡಿ. ಇದು ನಾನು ರೇಷ್ಮೆ ಸೀರೆಗೆ ರಿಸೆಪ್ಷನ್ ಸ್ಯಾರಿಗೆ ರೆಡ್ ಕಲರ್ ನಂದು ಸೇಮ್ ಇದೇ ಕಲರ್ ಇರೋದು ಸ್ಯಾರಿ, ಆ ಸೀರೆಗೆ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದೆ ನೋಡಿ. ಬರೀ 800 ರುಪೀಸ್ ಅಷ್ಟೇ ಇದು. ಎಷ್ಟು ಗ್ರ್ಯಾಂಡ್ ಲುಕ್ಕಾಗಿ, ಎಷ್ಟು ಸಾಫ್ಟಾಗಿ, ಎಷ್ಟು ಚೆನ್ನಾಗಿದೆ ಅಂದರೆ ಹ್ಯಾರಿ ವರ್ಕು. ನಾನು ಹೊಲ್ಸ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ವೇರ್ ಮಾಡಿ ತೋರಿಸ್ತೀನಿ. ರೇಷ್ಮೆ ಸೀರೆ ಜೊತೆಗೆ ಇದು ವೇರ್ ಮಾಡ್ತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತೇಳಿ. ನಿಮಗೂ ಯಾರಿಗಾದ್ರೂ ಈ ಕಲರ್ಸಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ, ಇದರಲ್ಲಿ ಪಿಂಕ್ ಮತ್ತು ರೆಡ್ ಇದೆ ಅಷ್ಟೇ, 2 ಕಲರ್ ಇದೆ ನಾನು ಚೆಕ್ ಮಾಡಿರೋ ಪ್ರಕಾರ. ನಿಮಗೆ ಪಿಂಕ್ ಬೇಕಾದರೆ ಇದರಲ್ಲಿ ಪಿಂಕ್ ಕಲರ್ನ ನೀವು ಬೈ ಮಾಡಿ ಅಂತ ಹೇಳ್ತೀನಿ.
ಇದರಲ್ಲಿ ಜಾಸ್ತಿ ಕಲರ್ಸ್ ಆಪ್ಷನ್ ಇದೆ ನೋಡಿ. ಇದರಲ್ಲಿ ಜಾಸ್ತಿ ಕಲರ್ ಆಪ್ಷನ್ ಇದೆ. ನೀವು ಇದು ತುಂಬಾ ಚೆನ್ನಾಗಿದೆ. Heavy grand work, grand work ಅಂತಲೇ ಹೇಳ್ಬೋದು. ಆಚೆಗಡೆ ಏನಾದರೂ ಮಾಡಿಸ್ತೀವಿ ಅಂದರೆ 4ರಿಂದ 5 ಸಾವಿರ ಕೇಳ್ತಾರೆ. ಎಲ್ಲ ಕಲರ್ಸ್ ಇದೆ ಇದರಲ್ಲಿ. ನಿಮ್ಗೆ ಯಾವ ಕಲರ್ಸ್ ಬೇಕು ನಿಮ್ಮ ರೇಷ್ಮೆ ಸೀರೆಗಳಿಗೆ ಬೈ ಮಾಡಿ. 700 ಅಷ್ಟೇ. 400 ನಾವು ಸ್ಟಿಚಿಂಗ್ ಚಾರ್ಜ್ ಕೊಡ್ತೀವಿ, ಸ್ಟಿಚಿಂಗ್ ಚಾರ್ಜ್ ಕೊಡ್ತೀವಿ. 1100 ರುಪೀಸ್ಗೆಲ್ಲ ಈ ಬ್ಲೌಸ್ ರೆಡಿ ಆಗಿಬಿಡುತ್ತೆ. ನೀವು ಆರಾಮ್ಸೆ ವೇರ್ ಮಾಡ್ಬೋದು. ನಿಮ್ಮ ಎಲ್ಲಾದರೂ ರಿಸೆಪ್ಷನ್, ಔಟ್ಸೈಡ್ ಮದುವೆ ಸಮಾರಂಭಗಳಿಗೆಲ್ಲ ಹೋಗುವಾಗ ಈ ಬ್ಲೌಸ್ ಪೀಸ್ನ ವೇರ್ ಮಾಡ್ಬೋದು. ಇಷ್ಟು ನಾನು ಒಂದು ಇಷ್ಟು ಕಮ್ಮಿ ಬೆಲೆಯಲ್ಲಿ 1100ಗೆಲ್ಲ ಒಂದು ಬ್ಲೌಸ್ ರೆಡಿ ಆಗಿಬಿಟ್ಟಿದೆ. ಇಷ್ಟು ಗ್ರ್ಯಾಂಡಾಗಿ, ಇಷ್ಟು ಚೆನ್ನಾಗಿ. ಇದಕ್ಕೆ ಮಾತ್ರ 1500 ಆಗುತ್ತೆ. ಇದಕ್ಕೆ ಬಂದು ಒಂದು 1100, 1100 ಅಷ್ಟೇ. ಇದು 800, ಇದು 700, ಇದು 1000 ಬ್ಲೌಸು ಪೀಸ್ ತೊಗೊಂಡಿದ್ದು ನಾನು. ಸ್ಟಿಚಿಂಗು 400 ಕೊಟ್ಟಿದ್ದೀನಿ. ಮುಗ್ದೋಯ್ತು. ನಮ್ಮ ಆರಾಮ್ಸೆ ನಮ್ಮ ಹಳೆ ರೇಷ್ಮೆ ಸೀರೆಗಳಿಗೆಲ್ಲ ಆರಾಮ್ಸೆ ನಾವು ಈ ಬ್ಲೌಸ್ ಪೀಸ್ಗಳನ್ನ, ಈ ರೀತಿ ರೆಡಿ ಬ್ಲೌಸ್ಗಳನ್ನ ತರಿಸ್ಕೊಂಡು ಆರಿ ವರ್ಕ್ ಬ್ಲೌಸ್ನ ಈಸಿಯಾಗಿ ವೇರ್ ಮಾಡ್ಬೋದು.
ಆಂಟಿ ಮನೆಗೆ ಬಂದೆ ಇವಾಗ. ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ, ನನಗಂತೂ ಭಾಳ ಖುಷಿ ಆಯಿತು. ಈ ಥರ ದೇವ್ರದ್ದೆಲ್ಲ ಸೆಟ್ ಮಾಡಿದ್ದಾರೆ. ಆಂಟಿಗೆ ಪರ್ಮಿಷನ್ ತೊಗೊಂಡೆ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಅವ್ರು ತುಂಬ ಫ್ರೆಂಡ್ಲಿಯಾಗಿರ್ತಾರೆ. ಯೂಟ್ಯೂಬ್ ಚಾನಲ್ ಪೋಸ್ಟ್ ಮಾಡ್ತೀನಿ ಅಂದರೆ ಭಾಳ ಖುಷಿ ಪಟ್ಟರು. ಮಾಡು ಮಾಡು ಅಂತ ಹೇಳಿದ್ರು. ನನ್ನ ತೋರಿಸ್ತೀಯಾ ನಿಮ್ಮ ಯೂಟ್ಯೂಬ್ಗೆ ಅಂತಂದರು. ಇವರೇ ನಮ್ಮ ಓನರ್ ಆಂಟಿ ಯಶೋದಮ್ಮ ಅಂತೇಳಿ. ತುಂಬ ಫ್ರೆಂಡ್ಲಿಯಾಗಿ ತುಂಬ ಕ್ಲೋಸ್ ಆಗಿದ್ವಿ, ತುಂಬ ಒಳ್ಳೆಯವರು. ಅಂತೂ ಇಲ್ಲಿ ಅವ್ರ ಮನೇಲಿ
ಟೈಮು 7:45 ಆಗ್ತಾಯಿದೆ. ಎಲ್ಲರೂ ನಾನು ಹೋಗಿ ಅರ್ಶಿನ ಕುಂಕುಮ ತಗೊಬಂದೆ. ನೋಡ್ರಿ ನೋಡ್ರಿ ನೋಡ್ರಿ, ಜುಟ್ಟಿರಬಾರ್ದು, ಹೂವು ಇರಬಾರ್ದು, ಏನಿರಬಾರ್ದು ಅಂತ.
ಈಗ ಒನ್ ಟೈಮ್ ಆದರೂ ನೈಟ್ ಟೈಮ್ ಲಿತೀಕ್ಷನ್ಗೆ ಊಟ ಮಾಡಿಸ್ತೀನಿ. ಅವಳೇ ಮಾಡ್ತಾಳೆ. ಮಧ್ಯಾಹ್ನ ಸರಿಯಾಗಿ ತಿಂದಿಲ್ಲ, ಹಾಗಾಗಿ ನನ್ನ ಜೊತೆನೇ ಕುತ್ಕೊಂಡು ಅವನಿಗೆ ಊಟ ಮಾಡಿಸಿ, ಅವ್ನು ನಿದ್ದೆ ಬಂತಂತೇಳಿ ಪಾಪನ ಮಲಗಿಸಿ ಇವಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಅವಳಿಗೂ ಒಂದು ಸ್ವಲ್ಪ ನಾನು ತಿನ್ನಿಸಿದ್ರೆ ನೈಟಲ್ಲೂ ಹೊಟ್ಟೆ ತುಂಬ ತಿಂದು ಮಲ್ಕೊಂತಾರೆ ಅಂತ ರಾತ್ರಿ ಊಟನ ತಿನ್ನಿಸ್ತೀನಿ ಅವಳಿಗೆ. ಸ್ವಲ್ಪ ಸಮಯ ಆದರೂ ಪರವಾಗಿಲ್ಲ. ಊಟ ಮಾಡ್ಕೊತಾ ಇದ್ದೀವಿ ಇವಾಗ ಒಬ್ಬಟ್ಟು ಸಾರು.
ಅಂತೂ ಇಂತೂ ಹೆಂಗೋ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟಾಯಿತು. ಇವಾಗ ಮಲ್ಕೊತಾ ಇದ್ದೀವಿ. ಮನೀಶ್, ಮನೀಶ್ ನೋಡ್ರಿ ಜುಟ್ಟೆಲ್ಲ ಹೆಂಗೆ ಎಳಿತಾ ಇದ್ದಾನೆ. ಈಗ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಜ್ಯುವೆಲರೀಸ್ ಎಲ್ಲ ತೆಗ್ದಾಕ್ತೆ. ಎಲ್ಲಿ ಮನೀಶ್? ಅಂತೂ ಆಯಿತು ವರಮಹಾಲಕ್ಷ್ಮಿ ಹಬ್ಬ. ಈ ಮಳೆಯಲ್ಲೂ ಕೊಡೆ ಇಟ್ಕೊಂಡೋಗಿ ಅರ್ಶಿನ ಕುಂಕುಮ ತೊಗೊಂಡು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು, ಈಗ 9:30 ಆಗಿದೆ. ಮನೀಶು ರೆಡಿಯಾಗಿದ್ದಾನೆ ಮಲ್ಕೊಳ್ಳೋಕ್ಕೆ. ಅವನ್ನ ಮಲಗಿಸ್ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ನಾನು ಮಲ್ಕೊತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಈ ಈ ಅಂತೆ ಮಳೆ ಬರ್ತಾ ಇರೋದ್ರಿಂದ ಈ ಥರ ಫುಲ್ ಸ್ವೆಟರ್ ಹಾಕಿ ಮಲಗಿಸ್ಬಿಡ್ತಾ ಇದ್ದೀನಿ. ತಿರ್ಗಾ ನಾಳೆ ಮತ್ತೆ ಒಂದು ವೀಡಿಯೋದಲ್ಲಿ ಬರ್ತೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ, ತುಂಬಾ ಕಷ್ಟ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ವ್ಲಾಗ್ಸ್ನೆಲ್ಲ ಮಾಡೋದು, ಎಡಿಟಿಂಗ್ ಮಾಡೋದು. ನೋಡಿ ನೋಡಿ ಹೆಂಗೆ ಎಳಿತಾನೆ ನೋಡಿ. ಸಿಕ್ಕಾಪಟ್ಟೆ ತೀಟೆ ಅಂದರೆ ಸಿಕ್ಕಾಪಟ್ಟೆ ತೀಟೆ ಮನುಷ್ಯ.
ಭಾಳ ಕಷ್ಟ ವ್ಲಾಗ್ಸ್ ಎಲ್ಲ ಮಾಡೋದಕ್ಕೆ. ಆದಷ್ಟು ನಾನು ವ್ಲಾಗ್ಸು ಕಡಿಮೆನೇ ಬರೋದು, ಯಾಕಂದರೆ ಕಷ್ಟ ಇರೋದ್ರಿಂದ ವ್ಲಾಗ್ಸು ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತೀನಿ. ಯೂಸ್ಫುಲ್ ಆಗೋ ವೀಡಿಯೋಸ್ ಕಂಟೆಂಟ್ನ ಕ್ರಿಯೇಟ್ ಮಾಡಿ ಪೋಸ್ಟ್ ಮಾಡ್ತಾ ಇರ್ತೀನಿ. ನಿದ್ದೆ ಬಂದ್ಬಿಟ್ಟೈತೆ. ಮನೀಶ್ ಗುಡ್ ನೈಟ್ ಹೇಳ್ತಾನೀಗ, ಅವನು ಮಲಗಿಸ್ಬಿಡ್ತೀನಿ. ನಾನು ಈ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ take care, bye bye, good night.